ನಮಸ್ಕಾರ ಗೆಳೆಯರೆ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸ್ ಯಾವುದಂತ ನೋಡೋಣ. ಗೆಳೆಯರೆ, ಕ್ಲಾಸನ್ನು ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಗೆಳೆಯರೆ, ಈ ಹಿಂದೆ ಕೂಡ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ಲೇ ಲಿಸ್ಟನ್ನು ಕೊಟ್ಟಿದ್ದೀವಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಕಂಪ್ಯೂಟರ್ ಸಾಕ್ಷರತೆ ಭಾಗ ಎರಡು. ಆಲ್ರೆಡಿ ನಾವು ಭಾಗ ಒಂದನ್ನು ಮಾಡಿದ್ದೀವಿ, ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ ಗೆಳೆಯರೆ. ಸೊ ಇವತ್ತು ಕಂಪ್ಯೂಟರ್ ಸಾಕ್ಷರತೆ ಭಾಗ ಎರಡು ನೋಡ್ತಾ ಇದ್ದೀವಿ. ಯಾಕಂದರೆ K P S C, K A ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಮೂವತ್ತು ಮಾರ್ಕ್ಸ್ನ ಕಂಪ್ಯೂಟರ್ ಜ್ಞಾನ ಪ್ರಶ್ನೆಗಳನ್ನು ಕೇಳ್ತಾರೆ. ಅದಕ್ಕೋಸ್ಕರ ನಾವು ಕ್ಲಾಸಸ್ಗಳನ್ನು ಮಾಡ್ತಾ ಇದ್ವಿ. ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಕಂಪ್ಯೂಟರ್ ಸಾಕ್ಷರತೆ ಭಾಗ ಎರಡು ಗೆಳೆಯರೆ. ಪ್ರಶ್ನೆ ಒಂದು, ಬರವಣಿಗೆಯಲ್ಲಿ ಆಗಿರುವ ದೋಷದಿಂದ ಕಾರ್ಯಕ್ರಮವೊಂದು ತಪ್ಪು ಫಲಿತಾಂಶ ಕೊಡುವುದನ್ನು ಡ್ಯಾಶ್ ಎನ್ನುವರು. ಏನಂತ ಕೇಳಿದ್ರೆ ಪ್ರಶ್ನೆ ಅಂದರೆ, ಬರವಣಿಗೆಯಲ್ಲಿ ಟೆಕ್ಸ್ಟಲ್ಲಿ ಆಗಿರುವ ದೋಷದಿಂದ ಕಾರ್ಯಕ್ರಮದ ಪ್ರೋಗ್ರಾಮ್ನಲ್ಲಿ ತಪ್ಪು ಫಲಿತಾಂಶ ಕೊಡುವುದನ್ನು ಡ್ಯಾಶ್ ಎನ್ನುವರು ಅಂತ ಇದ್ದಾರೆ. Option A bug, option B byte, option C attribute, option D unit problem. So ಪ್ರಶ್ನೆ ಒಂದರ ಸರಿಯಾದ ಉತ್ತರ ಆಪ್ಷನ್ ಎ ಬಗ್ ಅಂತ ಕರೀತಾರೆ. ದೋಷದಿಂದ ಕಾರ್ಯಕ್ರಮವೊಂದು ತಪ್ಪು ಫಲಿತಾಂಶವನ್ನ ಕೊಟ್ರೆ ಅದನ್ನ ಬಗ್ ಅಂತಾರೆ. ಸೊ ಆ ತಪ್ಪು ಫಲಿತಾಂಶವನ್ನ ಕಂಡು ಹಿಡಿಯೋದಕ್ಕೆ ಏನಂತಾರೆ ಗೆಳೆಯರೆ? ಅದನ್ನ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಪ್ರಶ್ನೆ ಎರಡು, ಗಣಕಯಂತ್ರ ಕಾರ್ಯಕ್ರಮದಲ್ಲಿರುವ ದೋಷಗಳನ್ನು ಏನೆಂದು ಕರೆಯುತ್ತಾರೆ? Option A follies, option B mistakes, option C bugs, option D spam. ಗೆಳೆಯರೆ, ಪ್ರಶ್ನೆ ಎರಡು, ಗಣಕಯಂತ್ರ ಕಾರ್ಯಕ್ರಮದಲ್ಲಿರುವ ದೋಷಗಳನ್ನು ಏನೆಂದು ಕರೆಯುತ್ತಾರೆ? ಸೊ ಪ್ರಶ್ನೆ ಎರಡರ ಸರಿಯಾದ ಉತ್ತರ ಆಪ್ಷನ್ ಸಿ ಬಗ್ಸ್ ಅಂತ ಕರೀತಾರೆ. ಸಮಸ್ಯೆ ಆದರೆ ಬಗ್ ಅಂತಾರೆ. ಆ ಸಮಸ್ಯೆ ಅದರಲ್ಲಿರುವಂಥ ದೋಷಗಳನ್ನ ಕಂಡುಹಿಡಿಯೋದಕ್ಕೆ ಏನಂತಾರೆ? ಬಗ್ಸ್ ಅಂತ ಕರೀತಾರೆ ಗೆಳೆಯರೆ. ಪ್ರಶ್ನೆ ಮೂರು, ಯಾವುದೇ ಬದಲಾವಣೆ ಇಲ್ಲದೆ ಡ್ಯಾಶ್ ಪ್ರೋಗ್ರಾಮ್ಗಳನ್ನು ರನ್ ಮಾಡಬಹುದು. Option A interpreter, option B high level, option C compiler, option D executable. ಪ್ರಶ್ನೆ ಏನು ಅಂದರೆ, ಯಾವುದೇ ಬದಲಾವಣೆ ಇಲ್ಲದೆ ಡ್ಯಾಶ್ ಪ್ರೋಗ್ರಾಮ್ಗಳನ್ನು ಕಂಪ್ಯೂಟರ್ನಲ್ಲಿ ರನ್ ಮಾಡಬಹುದು ಅಂತ ಹೇಳ್ತಾರೆ. ಪ್ರಶ್ನೆ ಮೂರರ ಸರಿಯಾದ ಉತ್ತರ ಆಪ್ಷನ್ ಡಿ ಎಕ್ಸಿಕ್ಯೂಟೇಬಲ್. ಬದಲಾವಣೆ ಇಲ್ಲದೆ ಎಕ್ಸಿಕ್ಯೂಟೇಬಲ್ ಪ್ರೋಗ್ರಾಮ್ಗಳನ್ನು ರನ್ ಮಾಡಬಹುದು ಗೆಳೆಯರೆ. ಪ್ರಶ್ನೆ ನಾಲ್ಕು, ಯಂತ್ರ ಮಾನವನ ಚಲನೆಗೆ ಈ ಕೆಳಗಿನ ಯಾವ ಭಾಗ ಅಗತ್ಯವಾಗಿದೆ? ಯಂತ್ರ ಮಾನವ ಅಂದರೆ ರೋಬೋಟ್ ಗೆಳೆಯರೆ. ರೋಬೋಟ್ ಚಲನೆಗೆ ಈ ಕೆಳಗಿನ ಯಾವ ಭಾಗ ಅಗತ್ಯವಾಗಿದೆ ಅಂತ ಕೇಳ್ತಾ ಇದ್ದಾರೆ. Option A integrated circuit, option B transistor, option C diodes, option D sensors. ಪ್ರಶ್ನೆ ನಾಲ್ಕರ ಸರಿಯಾದ ಉತ್ತರ ಆಪ್ಷನ್ ಎ ಇಂಟೆಗ್ರೇಟೆಡ್ ಸರ್ಕ್ಯೂಟ್ ಗೆಳೆಯರೆ. ರೋಬೋಟ್ ಚಲನೆಗೆ ಅತಿ ಅವಶ್ಯಕವಾದ ಭಾಗ ಇಂಟೆಗ್ರೇಟೆಡ್ ಸರ್ಕ್ಯೂಟ್ಗಳು.
ಪ್ರಶ್ನೆ ಐದು, ಭಾರತೀಯ ಅತ್ಯುತ್ತಮ ಗಣಕಯಂತ್ರ ಸೂಪರ್ ಕಂಪ್ಯೂಟರ್ದ ಹೆಸರು ಏನು ಅಂತ ಕೇಳ್ತಾ ಇದ್ದಾರೆ. Option A Sonar, option B Rishi, option C Param, option D ಯಾವುದು ಅಲ್ಲ. ಗೆಳೆಯರೆ, ಹಲವಾರು ಬಾರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇದೊಂದು ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ. ಪ್ರಶ್ನೆ ಐದರ ಸರಿಯಾದ ಉತ್ತರ ಆಪ್ಷನ್ ಸಿ ಪರಂ. ಗೆಳೆಯರೆ, ಭಾರತೀಯ ಅತ್ಯುತ್ತಮ ಗಣಕಯಂತ್ರ ಯಾವುದು? ಪರಂ ಅಂತ. ಪ್ರಶ್ನೆ ಆರು, ಸಿ ಡಾಕ್ ಅಭಿವೃದ್ಧಿಪಡಿಸಿರುವ ಪರಂ ಎನ್ನುವುದು ಆಪ್ಷನ್ ಎ ಮೇನ್ ಫ್ರೇಮ್ ಗಣಕವಾಗಿದೆ, ಆಪ್ಷನ್ ಬಿ ಮೈಕ್ರೋ ಕಂಪ್ಯೂಟರ್ ಆಗಿದೆ, ಆಪ್ಷನ್ ಸಿ ಕಿರು ಕಂಪ್ಯೂಟರ್ ಅಂದ್ರೆ ಮಿನಿ ಕಂಪ್ಯೂಟರ್ ಆಗಿದೆ, ಆಪ್ಷನ್ ಡಿ ಸೂಪರ್ ಕಂಪ್ಯೂಟರ್ ಆಗಿದೆ. Main frame computer, micro computer, mini computer ಮತ್ತು ಸೂಪರ್ ಕಂಪ್ಯೂಟರ್ ಅಂತ ನಾಲ್ಕು ವಿಭಾಗಗಳಿದೆ ಕಂಪ್ಯೂಟರ್ಗಳಲ್ಲಿ. ಓಕೆನಾ? ಪ್ರಶ್ನೆ ಆರರ ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ಕೃಷ್ಟ ಗಣಕವಾಗಿದೆ, ಅಂದ್ರೆ ಸೂಪರ್ ಕಂಪ್ಯೂಟರ್ ಆಗಿದೆ. ಯಾರು? ಸಿ ಡಾಕ್ ಅಭಿವೃದ್ಧಿಪಡಿಸಿರುವಂತಹ ಪರಂ ಅನ್ನೋದು ಒಂದು ಸೂಪರ್ ಕಂಪ್ಯೂಟರ್ ಗೆಳೆಯರೇ. ಏಳನೇದ್ದು, ಏಕಕಾಲದಲ್ಲಿ ಸಾವಿರಾರು ಬಳಕೆದಾರರು ಕಾರ್ಯನಿರ್ವಹಿಸಲು ಸಾಧ್ಯವಾಗುವ ಕಂಪ್ಯೂಟರ್ ಯಾವುದು ಅಂತ ಕೇಳ್ತಾ ಇದ್ದಾರೆ. Option A super, option B macro, option C mini, option D main frame. ಏಕಕಾಲದಲ್ಲಿ ಸಾವಿರಾರು ಜನ ಬಳಕೆದಾರರು ಕಾರ್ಯವನ್ನು ನಿರ್ವಹಿಸಬಲ್ಲಂತ ಸಾಧ್ಯವಾಗುವಂತ ಕಂಪ್ಯೂಟರ್ ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಏಳರ ಸರಿಯಾದ ಉತ್ತರ ಆಪ್ಷನ್ ಎ ಸೂಪರ್ ಕಂಪ್ಯೂಟರ್ ಗೆಳೆಯರೇ. ಸೂಪರ್ ಕಂಪ್ಯೂಟರ್ನ ಸಾವಿರಾರು ಜನ ಏಕಕಾಲದಲ್ಲಿ ಕಾರ್ಯವನ್ನ ಮಾಡಬಹುದು. ಪ್ರಶ್ನೆ ಎಂಟು, ಅತ್ಯಂತ ವೇಗದೊಂದಿಗೆ ಮತ್ತು ಅತ್ಯಂತ ವೆಚ್ಚದಾಯಕ ಗಣಕಯಂತ್ರ ಯಾವುದು? ಸೂಪರ್ ಫಾಸ್ಟ್ ಗೆಳೆಯರೆ, ಅತ್ಯಂತ ವೇಗ ಅಂದ್ರೆ ಸೂಪರ್ ಫಾಸ್ಟ್ ಮತ್ತು ಅತಿ ವೆಚ್ಚದಾಯಕ ಗಣಕಯಂತ್ರ ಕಂಪ್ಯೂಟರ್ ಯಾವುದು ಅಂತ ಕೇಳಿದ್ರೆ option A super computer, option B mini computer, option C micro computer, option D main frame computer. ನೋಡೋಣ ಬನ್ನಿ ಉತ್ತರವನ್ನ. ಪ್ರಶ್ನೆ ಎಂಟರ ಸರಿಯಾದ ಉತ್ತರ ಆಪ್ಷನ್ ಎ ಸೂಪರ್ ಕಂಪ್ಯೂಟರ್ ಗೆಳೆಯರೆ. ಕಾಸ್ಟ್ಲಿ ಅಂಡ್ ಸೂಪರ್ ಸ್ಪೀಡ್ ಹೊಂದಿರುವಂತಹ ಕಂಪ್ಯೂಟರ್ ಯಾವುದು ಅಂದ್ರೆ ಅದು ಸೂಪರ್ ಕಂಪ್ಯೂಟರ್. ಭಾರತದಲ್ಲೇ ಸಿ ಡಾಕ್ನವರು ಅಭಿವೃದ್ಧಿಪಡಿಸಿರುವಂತಹ ಕಂಪ್ಯೂಟರ್ ಯಾವುದು ಅಂದ್ರೆ ಪರಂ ಅನ್ನೋದು ಭಾರತದ ಒಂದು ಸೂಪರ್ ಕಂಪ್ಯೂಟರ್ ಗೆಳೆಯರೆ. ಪ್ರಶ್ನೆ ಒಂಬತ್ತು, ಒಂದಕ್ಕಿಂತ ಹೆಚ್ಚು ಸಂಸ್ಕಾರಕರ ಮೂಲಕ ಒಂದೇ ಗಣಕದಲ್ಲಿ ದತ್ತಾಂಶ ಸಂಸ್ಕರಣೆ ಮಾಡುವ ಪ್ರಕ್ರಿಯೆಗೆ ಏನೆಂದು ಕರೆಯುವರು? Option A multi programming, option B multi tasking, option C time sharing, option D multi processing. ಗೆಳೆಯರೆ, ಒಂದಕ್ಕಿಂತ ಹೆಚ್ಚು ಪ್ರೋಗ್ರಾಂಗಳನ್ನು ಸಂಸ್ಕಾರಕರ ಮೂಲಕ ಒಂದೇ ಗಣಕಯಂತ್ರದಲ್ಲಿ ದತ್ತಾಂಶ ಸಂಸ್ಕರಣೆ ಮಾಡುವ ಪ್ರಕ್ರಿಯೆ ಏನೆಂದು ಕರೆಯುತ್ತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಒಂಬತ್ತರ ಸರಿಯಾದ ಉತ್ತರ ಆಪ್ಷನ್ ಡಿ ಮಲ್ಟಿ ಪ್ರೊಸೆಸಿಂಗ್ ಅಂತಾರೆ. ಏಕಕಾಲದಲ್ಲೇ ಏನ ಒಂದಕ್ಕಿಂತ ಹೆಚ್ಚು ಒಂದಕ್ಕಿಂತ ಹೆಚ್ಚು ಸಂಸ್ಕಾರಕ ಮೂಲಕ ಒಂದೇ ಗಣಕದಲ್ಲಿ ದತ್ತಾಂಶವನ್ನ ಸಂಗ್ರಹಣೆ ಮಾಡ್ತಾರೆ. ಇದಕ್ಕೆ ಏನಂತಾರೆ? ಮಲ್ಟಿ ಪ್ರೊಸೆಸಿಂಗ್ ಅಂತಾರೆ. ಅಂದ್ರೆ ಪ್ರೊಸೆಸರ್ಗಳು ಇದು, ಸಂಸ್ಕಾರಕರು ಅಂದ್ರೆ processor. So processor processing, multi processing ಅಂತ ಕರೀತಾರೆ ಗೆಳೆಯರೆ.
ಪ್ರಶ್ನೆ ಹತ್ತು, ಸೂಪರ್ ಕಂಪ್ಯೂಟರ್ ಎಂದರೆ? ಆಪ್ಷನ್ ಎ ಗಾತ್ರದಲ್ಲಿ ಚಿಕ್ಕದಾಗಿದ್ದು ಮೇನ್ ಫ್ರೇಮ್ ಕಂಪ್ಯೂಟರ್ಗಳಿಗಿಂತ ಕಡಿಮೆ ಸಾಮರ್ಥ್ಯವನ್ನು ಹೊಂದಿದೆ. ಆಪ್ಷನ್ ಬಿ ಸಾಮಾನ್ಯವಾಗಿ ಗೃಹೋಪಯೋಗಿ ಕಾರ್ಯಗಳಿಗೆ ಬಳಸಲ್ಪಡುವುದು. ಆಪ್ಷನ್ ಸಿ ಕಡಿಮೆ ಸಾಮರ್ಥ್ಯವನ್ನು ಹೊಂದಿರುವುದರಿಂದ ಸಂಶೋಧಕರಿಂದ ಕಡಿಮೆ ಬಳಸಲ್ಪಡುತ್ತದೆ. ಆಪ್ಷನ್ ಡಿ ಸಾವಿರಾರು ಮೈಕ್ರೋ ಪ್ರೊಸೆಸರ್ಗಳನ್ನು ಹೊಂದಿದೆ. ಗೆಳೆಯರೆ, ಸೂಪರ್ ಕಂಪ್ಯೂಟರ್ ಅಂದ್ರೆ ಏನು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹತ್ತರ ಸರಿಯಾದ ಉತ್ತರ ಆಪ್ಷನ್ ಡಿ ಸಾವಿರಾರು ಮೈಕ್ರೋ ಪ್ರೊಸೆಸರ್ಗಳನ್ನ ಹೊಂದಿರುತ್ತದೆ. ಅದಕ್ಕೆ ಸೂಪರ್ ಕಂಪ್ಯೂಟರ್ ಅಂತ ಕರೀತಾರೆ. ಏಕಕಾಲದಲ್ಲಿ ಸಾವಿರಾರು ಜನ ಅದನ್ನ ಯೂಸ್ ಮಾಡ್ಬೋದು. ಸೊ ಭಾರತದ ಸೂಪರ್ ಕಂಪ್ಯೂಟರ್ ಯಾವುದು ಅಂದ್ರೆ ಸಿ ಡಾಕ್ನವರು ಅಭಿವೃದ್ಧಿಪಡಿಸಿರುವಂತಹ ಪರಮ್ ಅನ್ನುವಂಥ ಕಂಪ್ಯೂಟರ್. ಪ್ರಶ್ನೆ ಹನ್ನೊಂದು, ಲ್ಯಾಪ್ಟಾಪ್ ಯಂತ್ರ ಅಂದ್ರೆ ಲ್ಯಾಪ್ಟಾಪ್ ಗಣಕಗಳನ್ನ ಡ್ಯಾಶ್ ಗಣಕಗಳೆಂದು ಕರೆಯುತ್ತಾರೆ. ಆಪ್ಷನ್ ಎ ಮೇನ್ ಫ್ರೇಮ್ ಗಣಕಗಳು, ಆಪ್ಷನ್ ಬಿ ಸೂಪರ್ ಗಣಕಗಳು, ಆಪ್ಷನ್ ಸಿ ನೋಟ್ಬುಕ್ ಗಣಕಗಳು, ಆಪ್ಷನ್ ಡಿ ಪರ್ಸನಲ್ ಗಣಕಗಳು. ಅಂದ್ರೆ ಕಂಪ್ಯೂಟರ್ ಗಣಕ ಅಂದ್ರೆ ಕಂಪ್ಯೂಟರ್ ಗೆಳೆಯರೆ, ಕನ್ನಡದಲ್ಲಿ ಗಣಕ ಅಂತ ಕರೀತಾರೆ. ನಿಮಗೆ ಪ್ರಶ್ನೆ ಕೂಡ ಕನ್ನಡದಲ್ಲೇ ಬರುತ್ತೆ. ನಾನು ಇಂಗ್ಲೀಷ್ನಲ್ಲಿ ಹೇಳಿ ಅಲ್ಲಿ ಕನ್ನಡದಲ್ಲಿ ಪ್ರಶ್ನೆ ಬಂದರೆ ಕನ್ಫ್ಯೂಸ್ ಆಗ್ತೀರಾ. ಸೊ ಪ್ರಶ್ನೆ ಕೂಡ ಕನ್ನಡದಲ್ಲೇ ಬರುತ್ತೆ. ನಾನು ಕೂಡ ಶುದ್ಧವಾದ ಕನ್ನಡದಲ್ಲೇ ಪ್ರಶ್ನೆಗಳನ್ನ ಮತ್ತೆ ಉತ್ತರಗಳನ್ನ ತೆಗೆದಿದ್ದೀನಿ, ಉತ್ತರಗಳನ್ನ ಹೇಳಿದ್ದೀನಿ, ಓಕೆನಾ? ಸೊ ಲ್ಯಾಪ್ಟಾಪ್ ಗಣಕಗಳನ್ನ ಡ್ಯಾಶ್ ಗಣಕಗಳೆಂದು ಕರೆಯುತ್ತಾರೆ. ಪ್ರಶ್ನೆ ಹನ್ನೊಂದರ ಸರಿಯಾದ ಉತ್ತರ ಆಪ್ಷನ್ ಸಿ ನೋಟ್ಬುಕ್ ಗಣಕಗಳು ಅಂತ ಕರೀತಾರೆ. ಲ್ಯಾಪ್ಟಾಪ್ ಗಣಕಗಳನ್ನ ನೋಟ್ಬುಕ್ ಗಣಕಗಳು ಅಂತ ಕರೀತಾರೆ. ಯಾಕಂದ್ರೆ ಅದು ನೋಡೋ ಅಂತ ರೀತಿ, ಅದು ಇರುವಂತ ರೀತಿ ನೋಟ್ಬುಕ್ ತರ ಇರುತ್ತೆ ಗೆಳೆಯರೆ. ಕೈಯಲ್ಲಿ ಹಿಡಿದ್ರೆ ನೋಟ್ಬುಕ್ ತರ ಕಾಣತ್ತೆ, ಅದಕ್ಕೆ ನೋಟ್ಬುಕ್ ಗಣಕಗಳು ಅಂತ ಕರೀತಾರೆ. ಪ್ರಶ್ನೆ ಹನ್ನೆರಡು, ಸುಲಭವಾಗಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೊತ್ತೊಯ್ಯಬಲ್ಲ ಕಂಪ್ಯೂಟರ್ಗೆ ಡ್ಯಾಶ್ ಎನ್ನುವರು. Option A super computer, option B laptop, option C mini computer, option D server. ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಈಸಿಯಾಗಿ ತಗೊಂಡು ಹೋಗುವಂತ ಕಂಪ್ಯೂಟರ್ ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹನ್ನೆರಡರ ಸರಿಯಾದ ಉತ್ತರ ಆಪ್ಷನ್ ಬಿ ಲ್ಯಾಪ್ಟಾಪ್ ಗೆಳೆಯರೆ. ಲ್ಯಾಪ್ಟಾಪ್ ಅನ್ನ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ನಾವು ಈಸಿಯಾಗಿ ತೆಗೆದುಕೊಂಡು ಹೋಗ್ಬೋದು. ಯಾವ ರೀತಿ ನಾವು ಮೊಬೈಲ್ಗಳನ್ನ ತೆಗೆದುಕೊಂಡು ಹೋಗ್ತೀವೋ ಅದೇ ರೀತಿ ಕಂಪ್ಯೂಟರ್ಗಳನ್ನ ಅಂದ್ರೆ ಲ್ಯಾಪ್ಟಾಪ್ಗಳನ್ನ ಕೂಡ ತೆಗೆದುಕೊಂಡು ತೆಗೆದುಕೊಂಡು ಹೋಗ್ಬೋದು. ಬಟ್ ಸೂಪರ್ ಕಂಪ್ಯೂಟರ್ ತೆಗೆದುಕೊಂಡು ಹೋಗ್ಬೇಕಂದ್ರೆ ನಿಮ್ಗೆ ಇಡೀ ಫ್ಲೋರೇ ತೊಗೊಂಡು ಹೋಗ್ಬೇಕಾಗತ್ತೆ. ಆದರೆ ಮಿನಿ ಕಂಪ್ಯೂಟರ್ಗಳನ್ನು ತೊಗೊಂಡು ಹೋಗೋಕ್ಕಾಗಲ್ಲ. ಅದ್ರ ಜೊತೆ ನೀವು ಎಲ್ಲ ಅದರ ಪಾರ್ಟ್ಸ್ಗಳನ್ನ ಕೂಡ ತೊಗೊಂಡು ಹೋಗ್ಬೇಕಾಗತ್ತೆ. ಸರ್ವರ್ ಅಂತ ತೊಗೊಂಡು ಹೋಗೋಕ್ಕಾಗಲ್ಲ ಗೆಳೆಯ, ತಮ್ಗೆ ಗೊತ್ತಿದೆ ಸರ್ವರ್ ಅಂದ್ರೆ ಏನು ಅಂತ, ಓಕೆನಾ? ಪ್ರಶ್ನೆ ಹದಿಮೂರು, ಮನುಷ್ಯರಂತೆ ವಿವಿಧ ಕೆಲಸಗಳಿಗೆ ಪ್ರತಿಕ್ರಿಯಿಸುವ ಮತ್ತು ಹೃದಯ ಬಡಿತವನ್ನು ಹೊಂದಿರುವ ಇವುಗಳಿಗೆ ಏನೆಂದು ಕರೆಯುವರು? ಆಪ್ಷನ್ ಎ ಗಣಕಯಂತ್ರಗಳು, ಆಪ್ಷನ್ ಬಿ ಸರ್ವರ್ಗಳು, ಆಪ್ಷನ್ ಸಿ ರೋಬೋಟ್ ಗಣಕಯಂತ್ರ, ಆಪ್ಷನ್ ಡಿ ಸಿಮ್ಯುಲೇಟರ್ಗಳು. ಮನುಷ್ಯರಂತೆ ವಿವಿಧ ಕೆಲಸಗಳಿಗೆ ಪ್ರತಿಕ್ರಿಯಿಸುವ ಮತ್ತು ಹೃದಯ ಬಡಿತವನ್ನು ಹೊಂದಿರುವ ಇವುಗಳಿಗೆ ಏನೆಂದು ಕರೆಯುವರು ಅಂತ ಕೇಳ್ತಾ ಇದ್ರೆ ಪ್ರಶ್ನೆ ಹದಿಮೂರರ ಸರಿಯಾದ ಉತ್ತರ ಆಪ್ಷನ್ ಸಿ ರೋಬೋಟ್ ಗಣಕಯಂತ್ರಗಳು. ಇದಕ್ಕೆ ಹೃದಯ ಯಾವುದಿರಲ್ಲ, ಏನಿರುತ್ತೆ ಎಲೆಕ್ಟ್ರಾನಿಕ್ ಚಿಪ್ ತರ ಎಲೆಕ್ಟ್ರಾನಿಕ್ ಪಲ್ಸಸ್ ಇರತ್ತೆ, ಓಕೆನಾ? ಪಲ್ಸ್ ಅಂತ ಹೃದಯ ಬಡಿತಕ್ಕೆ ಯಾವ ರೀತಿ ಪಲ್ಸ್ ಅಂತ ಕರೀತಾರೆ ಅದಕ್ಕೆ ಇದಕ್ಕೆ ಪಲ್ಸಸ್ ಅಂತ ಎಲೆಕ್ಟ್ರಾನಿಕಲ್ ಇರುತ್ತೆ. ಸೊ ಅದಕ್ಕೆ ಹೃದಯ ಬಡಿತ ಅಂತ ಹೇಳ್ತಾರೆ. ಇದಕ್ಕೂ ನಿಜವಾಗ್ಲೂ ಹೃದಯ ಇರಲ್ಲ ಗೆಳೆಯರು, ಓಕೆನಾ? ಸೊ ಪ್ರಶ್ನೆ ಹದಿಮೂರರ ಸರಿಯಾದ ಉತ್ತರ ಆಪ್ಷನ್ ಸಿ ರೋಬೋಟ್ ಗಣಕಯಂತ್ರ.
ಪ್ರಶ್ನೆ ಹದಿನಾಲ್ಕು, ಮನುಷ್ಯರಂತೆ ಯೋಚಿಸಬಲ್ಲ ಸಾಮರ್ಥ್ಯವಿರುವ ಯಂತ್ರಗಳ ತಯಾರಿಕೆಗೆ ಏನೆಂದು ಕರೆಯುವರು? Option A robotics, option B simulation, option C artificial intelligence, option D forecasting. ಮನುಷ್ಯರಂತೆಯೇ ಯೋಚಿಸಬಲ್ಲ ಸಾಮರ್ಥ್ಯವಿರುವ ಯಂತ್ರಗಳ ತಯಾರಿಕೆಗೆ ಏನೆಂದು ಕರೆಯುವರು? ಈಗ ಇತ್ತೀಚೆಗೆ ತುಂಬಾ ಹೆಸರಿದೆ ಇದಕ್ಕೆ. ಬನ್ನಿ ಉತ್ತರವನ್ನು ನೋಡೋಣ. ಪ್ರಶ್ನೆ ಹದಿನಾಲ್ಕರ ಸರಿಯಾದ ಉತ್ತರ ಆಪ್ಷನ್ ಸಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಗೆಳೆಯರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ತಾವು ಏನು ಏನು ಬೇಕಾದರೂ ಕ್ರಿಯೇಟ್ ಮಾಡ್ಬೋದು. ಯಾರದೇ ವಾಯ್ಸ್ ಆಗಲಿ, ಯಾರದೇ ಫೇಸ್ ಆಗಲಿ, ಯಾವುದೇ ರೀತಿಯ ವಿಡಿಯೋಸ್ಗಾಗಲಿ, ಫೋಟೋಸ್ಗಳಾಗಲಿ, ಅನಿಮೇಷನ್ ಆಗಲಿ, ಯಾವುದೇ ರೀತಿಯ ಕತೆ ಬರೆಸೋದಾಗಲಿ, ತಮ್ಮ ಬಯೋಡಾಟಾವನ್ನು ಬರೆಯೋದಾಗಲಿ, ಎಲ್ಲವನ್ನು ಒಂದೇ ಒಂದು ಸೆಕೆಂಡ್ನಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತೆ. ಅದಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕರೀತಾರೆ ಗೆಳೆಯರೆ. ಪ್ರಶ್ನೆ ಹದಿನೈದು, ಅನೇಕ ವ್ಯವಹಾರಗಳಲ್ಲಿ ಚಿಕ್ಕದಾದ ಹಾಗೂ ಹೆಚ್ಚು ದುಬಾರಿಯಲ್ಲದ ಪಿ ಸಿ ಫಲಕ ಸರ್ವರ್ಗಳು ಡ್ಯಾಶ್ಗೆ ಬದಲಿಯಾಗಿ ಬರುತ್ತವೆ. ಆಪ್ಷನ್ ಎ ಸೂಪರ್ ಕಂಪ್ಯೂಟರ್ಗಳಿಗೆ, ಆಪ್ಷನ್ ಬಿ ಕ್ಲಿಯಂಟ್ಗಳಿಗೆ, ಆಪ್ಷನ್ ಸಿ ಲ್ಯಾಪ್ಟಾಪ್ಗಳಿಗೆ, ಆಪ್ಷನ್ ಡಿ ಮೇನ್ ಫ್ರೇಮ್ಗಳಿಗೆ. ಏನು ಹೇಳ್ತಾ ಇದ್ದಾರೆ ಪ್ರಶ್ನೆ ಏನಂದ್ರೆ, ಅನೇಕ ವ್ಯವಹಾರಗಳಲ್ಲಿ ಚಿಕ್ಕದಾದ ಹಾಗೂ ಹೆಚ್ಚು ದುಬಾರಿಯಲ್ಲದ ಪಿ ಸಿ ಫಲಕ ಸರ್ವರ್ಗಳು ಡ್ಯಾಶ್ಗೆ ಬದಲಿ ಯಾವುದಕ್ಕೆ ಬದಲಿಯಾಗಿ ಪಿ ಸಿ ಫಲಕ ಸರ್ವರ್ಗಳು ಬರುತ್ತೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹದಿನೈದರ ಸರಿಯಾದ ಉತ್ತರ ಆಪ್ಷನ್ ಡಿ ಮೇನ್ ಫ್ರೇಮ್ ಕಂಪ್ಯೂಟರ್ಗಳಿಗೆ ಬದಲಾಗಿ ಪಿ ಸಿ ಫಲಕ ಸರ್ವರ್ಗಳು ಬರುತ್ತೆ ಗೆಳೆಯರೆ. ಪ್ರಶ್ನೆ ಹದಿನಾರು, ವೈಯಕ್ತಿಕ ಗಣಕಯಂತ್ರಗಳ ಸಾಂಕೇತಿಕ ಹೆಸರು ಯಾವುದು? Option A M C, option B S C. M C ಅಂದರೆ ಮಿನಿ ಕಂಪ್ಯೂಟರ್, ಎಸ್ ಸಿ ಅಂದರೆ super computer, C Y C ಅಥವಾ D P C personal computer ಗೆಳೆಯರೆ. ಸೊ ನೋಡೋಣ ಬನ್ನಿ ಉತ್ತರವನ್ನ. ಪ್ರಶ್ನೆ ಹದಿನಾರರ ಸರಿಯಾದ ಉತ್ತರ ಆಪ್ಷನ್ ಡಿ ಪಿ ಸಿ. ವೈಯಕ್ತಿಕ ಗಣಕಯಂತ್ರಗಳ ಸಾಂಕೇತಿಕ ಹೆಸರು. ವೈಯಕ್ತಿಕ ಅಂದರೆ ಪರ್ಸನಲ್, ಗಣಕಯಂತ್ರ ಅಂದರೆ ಕಂಪ್ಯೂಟರ್, ಪರ್ಸನಲ್ ಕಂಪ್ಯೂಟರ್. ಪ್ರಶ್ನೆಗಳಲ್ಲೇ ಉತ್ತರ ಅಡಗಿರತ್ತೆ. ಸೊ ತಾವು ಸ್ವಲ್ಪ ಕರೆಕ್ಟಾಗಿ ಓದ್ಕೊಂಡ್ರೆ ತಮಗೆ ಗೊತ್ತಾಗುತ್ತೆ ಗೆಳೆಯರೆ. ಪ್ರಶ್ನೆ ಹದಿನೇಳು, ಸೂಪರ್ ಕಂಪ್ಯೂಟರ್ನ ವೇಗವನ್ನು ಅಳೆಯುವ ಮಾಪಕ. Option A FLOPS, option B flops, option C micro second, option D nano second. Super ಕಂಪ್ಯೂಟರ್ನ ವೇಗವನ್ನು ಅಳೆಯುವ ಮಾಪಕ ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹದಿನೇಳರ ಸರಿಯಾದ ಉತ್ತರ ಆಪ್ಷನ್ ಬಿ ಫ್ಲಾಪ್ಸ್ ಗೆಳೆಯರೆ. F L O P S, F L O P S flops ಅಂದ್ರೆ ನೀವು ಕಣ್ಣರೆಪ್ಪೆಯನ್ನು ಹಿಂಗೆ ಮಿಟಿಕಿಸಿ ಹಿಂಗೆ ತೆಗೆದ್ರಲ್ಲಿ ಎಷ್ಟು ಅದರಲ್ಲಿ ಮಾಹಿತಿ ಸಂಗ್ರಹಣೆ ಆಗಿರತ್ತೆ, ಅದು ಮಾಹಿತಿಯನ್ನ ತೋರಿಸಿರತ್ತೆ ಅಥವಾ ಮಾಹಿತಿಯನ್ನ ಸಂಸ್ಕರಣೆ ಮಾಡಿರತ್ತೆ. ಫ್ಲಾಪ್ಸ್ ಅಂದ್ರೆ floating point operations per second ಅಂತ. Floating point operations per second four hundred eighty four eleven hundred flops ಎಲ್ಲ ಇದೆ ಇವಾಗ ಸೂಪರ್ ಕಂಪ್ಯೂಟರ್ಗಳಲ್ಲಿ, ಓಕೆನಾ.
ಗೆಳೆಯರೆ, ಪ್ರಶ್ನೆ ಹದಿನೆಂಟು, ಕೆಳಗು ಕೆಳಗಿನವುಗಳಲ್ಲಿ ಯಾವುದನ್ನು ಸಿ ಎ ಡಿ ಕ್ಯಾಡ್ನ ಲೆಕ್ಕಾಚಾರದಲ್ಲಿ ಉಪಯೋಗಿಸುತ್ತಾರೆ? Option A micro computers, option B main frame computers, option C hybrid computers, option D ಮೇಲಿನ ಯಾವುದು ಅಲ್ಲ. ಕ್ಯಾಡ್ನ ಲೆಕ್ಕಾಚಾರದಲ್ಲಿ ಉಪಯೋಗ ಮಾಡುವಂಥ ಕಂಪ್ಯೂಟರ್ ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹದಿನೆಂಟರ ಸರಿಯಾದ ಉತ್ತರ ಆಪ್ಷನ್ ಎ ಮೈಕ್ರೋ ಕಂಪ್ಯೂಟರ್ಸ್ಗಳನ್ನು ಕ್ಯಾಡ್ನ ಲೆಕ್ಕಾಚಾರದ ಲೆಕ್ಕಾಚಾರದಲ್ಲಿ ಉಪಯೋಗವನ್ನು ಮಾಡ್ತಾರೆ ಗೆಳೆಯರೆ. ಕ್ಯಾಡ್ ಅಂದರೆ ಏನು? ಕ್ಯಾಡ್ ಅಂದರೆ ಏನು ಅಂದರೆ ನಾವು ಕೇಳ್ತಾ ಇರ್ತೀವಿ, ನಾನು ಕ್ಯಾಡ್ ಮಾಡಿದ್ದೀನಿ ಕ್ಯಾಡ್ ಮಾಡಿದ್ದೀನಿ ಅಂದರೆ ಕೆಲವೊಂದು ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ. ಕ್ಯಾಡ್ ಅಂದರೆ ಏನು ಅಲ್ಲ, ಕ್ಯಾಡ್ ಅಂದರೆ ಕಂಪ್ಯೂಟರ್ ಆ್ಯಡೆಡ್ ಡಿಸೈನ್ ಅಂತ. ಕಂಪ್ಯೂಟರ್ಗಳಲ್ಲಿ ಕೆಲವೊಂದು ಡಿಸೈನ್ಗಳನ್ನ ತ್ರೀ ಡಿಗಳಲ್ಲಿ ಮಾಡ್ತಾರೆ, ಅದಕ್ಕೆ ಕ್ಯಾಡ್ ಅಂತ ಕರೀತಾರೆ. ಕ್ಯಾಡ್ ಅಂದರೆ ಕಂಪ್ಯೂಟರ್ ಆ್ಯಡೆಡ್ ಡಿಸೈನ್ ಅಂತ ಗೆಳೆಯರೆ. ಪ್ರಶ್ನೆ ಹತ್ತೊಂಬತ್ತು, Expand G U I, G U ಐನ ವಿಸ್ತ ವಿಸ್ತರಣೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. Option A graphic useful interface, option B graphical user interface, option C graph user interval, option D graphical use interface. Say G U ಐನ ವಿಸ್ತಾರ ರೂಪ ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹತ್ತೊಂಬತ್ತರ ಸರಿಯಾದ ಉತ್ತರ option B graphical user interface ಗೆಳೆಯರೆ. ಪ್ರಶ್ನೆ ಇಪ್ಪತ್ತು, ಗಣಕಯಂತ್ರಕ್ಕೆ ನೀಡುವ ದತ್ತಾಂಶವನ್ನ ಡೇಟಾ, ದತ್ತಾಂಶ ಅಂದ್ರೆ ಡೇಟಾ, ಗಣಕಯಂತ್ರಕ್ಕೆ ನೀಡುವ ಡೇಟಾವನ್ನ ಡ್ಯಾಶ್ ಅಂತ ಕರೀತಾರೆ ಅಂತ ಹೇಳ್ತಾ ಇದ್ದಾರೆ. ಆಪ್ಷನ್ ಎ ನಿರ್ಗಮ, option B algorithm, option C ಆಗಮ. ನಿರ್ಗಮ ಅಂದ್ರೆ ಔಟ್ಪುಟ್ಟು, ಆಗಮ ಅಂದ್ರೆ ಇನ್ಪುಟ್ ಗೆಳೆಯರೆ. ಆಪ್ಷನ್ ಡಿ ಪ್ರವಹನ ನಕ್ಷೆ. ಪ್ರಶ್ನೆ ಇಪ್ಪತ್ತರ ಸರಿಯಾದ ಉತ್ತರ ಆಗಮ, ಇನ್ಪುಟ್. ಗಣಕಯಂತ್ರಕ್ಕೆ ನೀಡುವ ದತ್ತಾಂಶವನ್ನ ಇನ್ಪುಟ್ ಅಥವಾ ಆಗಮ ಅಂತ ಕರೀತಾರೆ. ಯಾಕಂದ್ರೆ ನೀವು ಯಂತ್ರಕ್ಕೆ ನೀಡ್ತಾ ಇರ್ತೀರಾ ಇನ್ಫಾರ್ಮೇಶನ್ನ. ಅಪ್ಲೋಡ್ ಮಾಡುವುದಂದ್ರೆ ನೀಡೋದು ಆಗಮ, ಡೌನ್ಲೋಡ್ ಮಾಡ್ಕೊಳ್ಳೋದು ಅಂದ್ರೆ ನಿರ್ಗಮ, ತಗೊಳ್ಳೋದು. ಕಂಪ್ಯೂಟರ್ನಿಂದ ತಗೊಳ್ಳೋದಕ್ಕೆ ಡೌನ್ಲೋಡ್ ಅಂತಾರೆ, ಕಂಪ್ಯೂಟರ್ಗೆ ಹಾಕೋದಕ್ಕೆ ಅಪ್ಲೋಡ್ ಅಂತಾರೆ. ಅದೇ ರೀತಿ ಇನ್ಪುಟ್ ಅಂದ್ರೆ ಔಟ್ಪುಟ್ ಇರುತ್ತೆ. ಇನ್ಪುಟ್ ಅಂದ್ರೆ ನೀವು ಕಂಪ್ಯೂಟರ್ಗೆ ಏನು ಅಪ್ಲೋಡ್ ಮಾಡ್ತಾ ಇದ್ರೆ ಅದು ಇನ್ಪುಟ್ ಇನ್ಫಾರ್ಮೇಶನ್ ಅದು ಗೆಳೆಯರೆ. ಔಟ್ಪುಟ್ ಅಂದ್ರೆ ನೀವು ಕಂಪ್ಯೂಟರ್ನಿಂದ ಏನು ನೀವು ಡೇಟಾವನ್ನು ತಗೋತಾ ಇದ್ರೆ ಅದನ್ನು ಔಟ್ಪುಟ್ ಇನ್ಫಾರ್ಮೇಶನ್ ಅಂತ ಕರೀತಾರೆ. ಇಲ್ಲೇನಂತಾರೆ, ಗಣಕಯಂತ್ರಕ್ಕೆ ನೀಡುವ ದತ್ತಾಂಶ ಅಂತ ಕರೀತಾ ಇದ್ರೆ ಇದು ಆಗಮ ಆಗತ್ತೆ, ಇನ್ಪುಟ್ ಆಗತ್ತೆ. ಅದೇ ರೀತಿ ಗಣಕಯಂತ್ರದಿಂದ ತೆಗೆದುಕೊಳ್ಳುವ ದತ್ತಾಂಶ ಅಂದ್ರೆ ನಿರ್ಗಮ ಆಗತ್ತೆ, ಔಟ್ಪುಟ್ ಆಗತ್ತೆ ಗೆಳೆಯರೆ. ಕ್ಲಿಯರಾ? ಪ್ರಶ್ನೆ ಇಪ್ಪತ್ತೊಂದು, ಗಣಕಯಂತ್ರಗಳಿಗೆ ಮಾಹಿತಿಯನ್ನು ನೀಡಲು ಬಳಸುವ ಸಾಧನ ಯಾವುದು ಅಂತ ಕೇಳ್ತಾ ಇದ್ದಾರೆ. Option A input, option B ಸಂಗ್ರಹಣಾ ಸಾಧನ, ಆಪ್ಷನ್ ಸಿ ಸ್ಮರಣಾಂಗ, ಆಪ್ಷನ್ ಡಿ ಔಟ್ಪುಟ್. ಗಣಕಯಂತ್ರಗಳಿಗೆ ಮಾಹಿತಿಯನ್ನ ನೀಡಲು ಬಳಸುವ ಸಾಧನ ಯಾವುದು ಅಂತ ಕರಿತಾ ಇದ್ದಾರೆ. ಪ್ರಶ್ನೆ ಇಪ್ಪತ್ತೊಂದರ ಸರಿಯಾದ ಉತ್ತರ ಆಪ್ಷನ್ ಎ ಇನ್ಪುಟ್ ಗೆಳೆಯರೆ. ಇನ್ಪುಟ್ ಏನು ಸಾಧನಗಳಿವೆಯೋ ಅವೆಲ್ಲ ಗಣಕಯಂತ್ರಗಳಿಗೆ ಮಾಹಿತಿಯನ್ನ ನೀಡತ್ತೆ. ಔಟ್ಪುಟ್ ಸಾಧನಗಳು ಗಣಕಯಂತ್ರದಿಂದ ಮಾಹಿತಿಯನ್ನ ತೆಗೆದುಕೊಳ್ಳತ್ತೆ. ಓಕೆನಾ?
ಪ್ರಶ್ನೆ ಇಪ್ಪತ್ತೆರಡು, ಇವುಗಳಲ್ಲಿ ಯಾವುದು ಇನ್ಪುಟ್ ಸಾಧನವಲ್ಲ? ಇನ್ಪುಟ್ ಸಾಧನ ಯಾವುದು ಅಲ್ಲ ಅಂತ ಕೇಳ್ತಾ ಇದ್ದಾರೆ. Option A scanner, option B mouse, option C keyboard, option D printer. ಗೆಳೆಯರೆ, ಇನ್ಪುಟ್ ಅಂದ್ರೆ ಒಳಗೆ ತೆಗೆದುಕೊಳ್ಳುವುದು, ಔಟ್ಪುಟ್ ಅಂದ್ರೆ ಹೊರಗೆ ಕೊಡುವುದು, ಹೊರಗೆ ಬಿಡುವುದು, ಹೊರಗೆ ಮಾಹಿತಿಯನ್ನ ಕೊಡುವುದು. ಓಕೆನಾ? ಇಷ್ಟು ಕ್ಲಿಯರ್ ಆದ್ರೆ ತಮಗೆ ಎಷ್ಟು ನಾಲ್ಕೈದು ಮಾರ್ಕ್ಸ್ ಇದರಲ್ಲಿ ಸಿಗತ್ತೆ. ಪ್ರಶ್ನೆ ಇಪ್ಪತ್ತೆರಡರ ಸರಿಯಾದ ಉತ್ತರ ಆಪ್ಷನ್ ಡಿ ಪ್ರಿಂಟರ್ ಗೆಳೆಯರೆ. ಪ್ರಿಂಟರ್ ಔಟ್ ಹೊರಗಡೆ ಕೊಡತ್ತೆ, ಇನ್ಫಾರ್ಮೇಶನ್ ಪ್ರಿಂಟ್ ಮಾಡಿ ನಿಮ್ಗೆ ಕೊಡತ್ತೆ ಅಂದ್ರೆ ಅದು ಔಟ್ಪುಟ್ಟು. ಸ್ಕ್ಯಾನ್ ಮಾಡಿ ಕಂಪ್ಯೂಟರ್ ಇನ್ಫಾರ್ಮೇಶನ್ ತಗೊಳ್ತಾ ಇದೆ ಅಂದ್ರೆ ಅದು ಇನ್ಪುಟ್ ಗೆಳೆಯರೆ. ಓಕೆನಾ? ಸ್ಕ್ಯಾನರು ಇನ್ಪುಟ್ ಅಲ್ಲಿ ಬರುತ್ತೆ, ಮೌಸು ಇನ್ಪುಟ್ ಅಲ್ಲಿ ಬರುತ್ತೆ, ಕೀಬೋರ್ಡ್ ಇನ್ಪುಟ್ ಅಲ್ಲಿ ಬರುತ್ತೆ, ಪ್ರಿಂಟರ್ ಮಾತ್ರ ಔಟ್ಪುಟ್ ಅಲ್ಲಿ ಬರುತ್ತೆ, ಸ್ಪೀಕರ್ಗಳು ಔಟ್ಪುಟ್ ಅಲ್ಲಿ ಬರುತ್ತೆ, ಮೈಕು ಇನ್ಪುಟ್ ಅಲ್ಲಿ ಬರುತ್ತೆ. ಪ್ರಶ್ನೆ ಇಪ್ಪತ್ಮೂರು, ಇವುಗಳಲ್ಲಿ ಯಾವುದು ಇನ್ಪುಟ್ ಸಾಧನವಾಗಿದೆ? Option A scanner, option B speaker, option C C D, option D printer. Speaker ಬಂದಿದೆ ನೋಡಿ, ನಾನು ಇವಾಗ ಜಸ್ಟ್ ಹೇಳಿದೆ ಔಟ್ಪುಟ್ ಸಾಧನ ಇದು ಸ್ಪೀಕರು. ಸಿ ಡಿ ಕೂಡ ಔಟ್ಪುಟ್ ಸಾಧನ, ಪ್ರಿಂಟರ್ ಕೂಡ ಔಟ್ಪುಟ್ ಸಾಧನ. ಇನ್ಪುಟ್ ಸಾಧನ ಯಾವುದು ಅಂದ್ರೆ ಅದು ಸ್ಕ್ಯಾನರ್ ಮಾತ್ರ ಗೆಳೆಯರೆ. ಪ್ರಶ್ನೆ ಇಪ್ಪತ್ನಾಲ್ಕು, ಕೆಳಗಿನವುಗಳಲ್ಲಿ ಡ್ಯಾಶ್ ಸ್ವೀಕಾರ ಸಾಧನವಾಗಿದೆ. ಸ್ವೀಕಾರ ಅಂದ್ರೆ input. Option A keyboard, option B mouse, option C scanner, option D ಎಲ್ಲವೂ. ಈಗ ತಾನೇ ಹೇಳಿದೆ ತಮಗೆ keyboard input, mouse input, scanner input ಇವೆಲ್ಲ ಕೂಡ ಇನ್ಪುಟ್ ಸಾಧನಗಳು ಅಂದ್ರೆ ಸ್ವೀಕಾರ ಸಾಧನಗಳು. ಪ್ರಶ್ನೆ ಇಪ್ಪತ್ತೈದು, ಕಂಪ್ಯೂಟರ್ನೊಂದಿಗೆ ಸಂವ ಸಂವಹನಕ್ಕಾಗಿ ಸಹಾಯ ಮಾಡುವ ಸಾಧನ ಯಾವುದು? ಆಪ್ಷನ್ ಎ ಆಗಮನಾಂಗ ಇನ್ಪುಟ್, ಆಪ್ಷನ್ ಬಿ ನಿರ್ಗಮನಾಂಗ ಔಟ್ಪುಟ್, ಆಪ್ಷನ್ ಸಿ ಸಂಗ್ರಹಣಾ ಸಾಧನ, ಆಪ್ಷನ್ ಡಿ ಎ ಮತ್ತು ಬಿಗಳೆರಡು. ಉತ್ತರವನ್ನು ನೋಡೋಣ ಗೆಳೆಯರೆ. ಪ್ರಶ್ನೆ ಇಪ್ಪತ್ತೈದರ ಸರಿಯಾದ ಉತ್ತರ ಆಪ್ಷನ್ ಡಿ ಎ ಮತ್ತು ಬಿಗಳೆರಡು, ಅಂದ್ರೆ ಆಗಮನಾಂಗ ಮತ್ತು ನಿರ್ಗಮನಾಂಗ. ಪ್ರಶ್ನೆ ಏನ್ ಕೇಳಿದ್ದಾರೆ ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಕಂಪ್ಯೂಟರ್ನೊಂದಿಗೆ ಸಂವಹನಕ್ಕಾಗಿ ಸಹಾಯ ಮಾಡುವ ಸಾಧನ ಯಾವುದು? ಸಂವಹನಕ್ಕಾಗಿ ಸಹಾಯ ಮಾಡುವ ಸಾಧನಗಳು ಎರಡು, ಒಂದು ಮೈಕು, ಇನ್ನೊಂದು ಸ್ಪೀಕರು. ಮೈಕು ಇನ್ಪುಟ್ ತಗೊಂಡ್ರೆ ಅದರಿಂದ ಉತ್ತರ ಸ್ಪೀಕರಲ್ಲಿ ಬರುತ್ತೆ, ಔಟ್ಪುಟ್. ಇನ್ಪುಟ್ ಔಟ್ಪುಟ್ ಎರಡು ತಮಗೆ ಹೆಲ್ಪ್ ಮಾಡುತ್ತೆ. ಅಂದ್ರೆ ಸಂವಹನಕ್ಕಾಗಿ ಬೇಕಾಗಿರೋ ಸಾಧನಗಳು ಇನ್ಪುಟ್ ಸಾಧನನೂ ಬೇಕು, ಔಟ್ಪುಟ್ ಸಾಧನ ಬೇಕು. ಸಂವಹನ ಅಂದ್ರೆ ಇಬ್ಬರ ನಡುವೆ ನಡೆಯುವಂತ ಮಾತುಕತೆ. ಸೊ ಇಬ್ರು ನಡುವೆ ನಡೆಯುವಂಥ ಮಾತುಕತೆ ಅಂದ್ರೆ ಅವ್ರು ಮಾತಾಡಿದ್ರೆ ನೀವು ಕೇಳಿಸ್ಕೋಬೇಕು, ಅವ್ರು ಮಾತಾಡೋದು ಮೈಕು, ನೀವು ಕೇಳಿಸ್ಕೊಳ್ಳೋದು ಸ್ಪೀಕರು. ನೀವು ಮಾತಾಡಿದ್ರೆ ಅವ್ರು ಕೇಳಿಸ್ಕೋಬೇಕು, ನೀವು ಮಾತಾಡ್ತಾ ಇರೋದು ಮೈಕು, ಅವ್ರು ಕೇಳಿಸ್ಕೊಳ್ತಾ ಇರೋದು ಸ್ಪೀಕರು. ಗೆಳೆಯರೆ ನೆನಪಿರ್ಲಿ, ಓಕೆನಾ? ಪ್ರಶ್ನೆ ಇಪ್ಪತ್ತಾರು, ಕೀಬೋರ್ಡ್ ಡ್ಯಾಶ್ಗೆ ಉದಾಹರಣೆ. ತಮ್ಗೆ ಈಗ ತಾನೇ ಹೇಳಿದೆ, ಕೀಬೋರ್ಡ್ ಬಂದ್ಬಿಟ್ಟು ಸ್ವೀಕಾರ ಘಟಕ ಅಂದ್ರೆ ಇನ್ಪುಟ್ ಘಟಕ ಅದು. ಇಪ್ಪತ್ತೇಳು, ನ್ಯೂಮರಿಕ್ ಕೀಗಳೆಲ್ಲ ದಿಶಾ ರೇಖೆಗಳಾಗಿ ಪರಿವರ್ತನೆಯಾಗಲು ಯಾವ ಕೀ ಪ್ರೆಸ್ ಮಾಡಬೇಕು? Option A num lock, option B caps lock, option C error lock, option D shift. Numeric ಕೀಗಳು ಅಂದರೆ ನಂಬರ್ ಕೀಗಳು. ನಂಬರ್ ಕೀಗಳು ಒಂದರಿಂದ ಒಂಬತ್ತು ಪ್ಲಸ್ ಒಂದು ಝೀರೋ.
ಹತ್ತು ಕೀಗಳಿರುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಮತ್ತು ಸೊನ್ನೆ, ಹತ್ತು ಕೀಗಳಿರುತ್ತೆ. ಈ ಹತ್ತು ಕೀಗಳು ದಿಶಾರೇಖೆಗಳಿಗೆ ಅಂದರೆ left, right, up and down ಆಗಿ ಪರಿವರ್ತನೆಗಳು ಯಾವ ಕ್ರಿಯೆಯನ್ನ ಕೀಯನ್ನ ಪ್ರೆಸ್ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಇಪ್ಪತ್ತೇಳರ ಸರಿಯಾದ ಉತ್ತರ ಆಪ್ಷನ್ ಎ ನಮ್ ಲಾಕ್ ಅನ್ನ ಪ್ರೆಸ್ ಮಾಡಿದ್ರೆ ಇವು ದಿಶಾರೇಖೆಗಳಾಗಿ ಅಂದ್ರೆ ಏನು ಆರೋ ಮಾರ್ಕ್ಗಳಾಗಿ ಬದಲಾಗುತ್ತೆ ಗೆಳೆಯರೆ. ಓಕೆನಾ? ಇಪ್ಪತ್ತೆಂಟು, ಯಾವ ಕೀಗಳನ್ನ ವಿಶೇಷ ಕಾರ್ಯ ಮತ್ತು ಕಾಂಬಿನೇಷನ್ ರೂಪದಲ್ಲಿ ಶಾರ್ಟ್ಕಟ್ಗಳಾಗಿ ಬಳಸುವರು? Option A control alt, option B function toggle, option C del comma insert, option D caps lock comma num lock. ಗೆಳೆಯರೆ, ಯಾವ ಕೀಗಳನ್ನ ವಿಶೇಷ ಕಾರ್ಯ ಮತ್ತು ಕಾಂಬಿನೇಷನ್ ರೂಪದಲ್ಲಿ ಶಾರ್ಟ್ಕಟ್ಗಳ ಬಳಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಪ್ರಶ್ನೆ ಇಪ್ಪತ್ತೆಂಟರ ಸರಿಯಾದ ಉತ್ತರ ಆಪ್ಷನ್ ಎ ಕಂಟ್ರೋಲ್ ಮತ್ತೆ ಆಲ್ಟ್. ಕಂಟ್ರೋಲ್ ಜೊತೆಗೆ ಆಲ್ಟ್ ಅಲ್ಲ, control comma alt, control plus A, control plus B, control plus C, control plus X, control plus Z ಅಂತ ಯೂಸ್ ಮಾಡ್ತಾರೆ. ಅದೇ ರೀತಿ alt F four, alt F five, alt F F seven ಈ ರೀತಿಯಾಗಿ ಯೂಸ್ ಮಾಡ್ತಾರೆ ಗೆಳೆಯರೆ. ಓಕೆನಾ? ಇಪ್ಪತ್ತೊಂಬತ್ತು, ಪ್ರಶ್ನೆ ಇಪ್ಪತ್ತೊಂಬತ್ತು, ಎಫ್ ಫೋರ್ ಕೀ ಕಾರ್ಯವೇನು? ಆಪ್ಷನ್ ಎ ಹಿಂದಿನ ಕೆಲಸ ರಿಪೋರ್ಟ್ ಮಾಡುವುದು, ಆಪ್ಷನ್ ಬಿ ಸೇವ್ ಮಾಡುವುದು, ಆಪ್ಷನ್ ಸಿ ಎಡಿಟ್ ಮಾಡುವುದು, ಆಪ್ಷನ್ ಡಿ ಕಾರ್ಯವನ್ನು ಎಂಡ್ ಮಾಡುವುದು. ಗೆಳೆಯರೆ, ಎಫ್ ಫೋರ್ ಕೀಯ ಕಾರ್ಯವನ್ನ ಕೇಳ್ತಾ ಇದ್ದಾರೆ. ಎಫ್ ಫೋರ್ ಅನ್ನ ಎಫ್ ಫೋರ್ ಕೀನ ಪ್ರೆಸ್ ಮಾಡಿದ್ರೆ ಏನಾಗತ್ತೆ ಅಂದ್ರೆ ಆಪ್ಷನ್ ಬಿ ಸೇವ್ ಆಗತ್ತೆ. ಸೇವ್ ಮಾಡುವಂತ ಕೆಲಸ ಎಫ್ ಫೋರ್ ಕೀ ಮಾಡತ್ತೆ. ಪ್ರಶ್ನೆ ಮೂವತ್ತು, ಎಸ್ಕೇಪ್ ಕೀ ಕಾರ್ಯವನ್ನ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಕ್ರಿಯೆಯೊಂದನ್ನ ಎಂಡ್ ಮಾಡುವುದು, ಆಪ್ಷನ್ ಬಿ ಹಿಂದಿನ ಕ್ರಿಯೆಗೆ ಹೋಗುವುದು, ಆಪ್ಷನ್ ಸಿ ಹಿಂದಿನ ಕ್ರಿಯೆ ರಿಪೋರ್ಟ್ ಮಾಡುವುದು, ಆಪ್ಷನ್ ಡಿ ಯಾವುದು ಅಲ್ಲ. ಗೆಳೆಯರೆ, ಎಸ್ಕೇಪ್ ಕೀ ಕೆಲಸವನ್ನ ಕೇಳ್ತಾ ಏನ್ ಕೆಲಸ ಮಾಡುತ್ತೆ ಅಂತ. ಪ್ರಶ್ನೆ ಮೂವತ್ತರ ಸರಿಯಾದ ಉತ್ತರ ಆಪ್ಷನ್ ಇ ಕ್ರಿಯೆಯನ್ ಕ್ರಿಯೆಯೊಂದನ್ನು ಎಂಡ್ ಮಾಡುವುದು. ಗೆಳೆಯರೆ, ಕಂಪ್ಯೂಟರ್ನಲ್ಲಿ ನೀವು ಏನೋ ಒಂದು ಕೆಲಸ ಮಾಡ್ತಾ ಇದ್ದೀರಾ, ಏನೋ ಒಂದು ಕೆಲಸ ಮಾಡ್ತಾ ಇದ್ದೀರಾ, ಅದನ್ನ ನೀವು ಎಸ್ಕೇಪ್ ಅಂತ ಪ್ರೆಸ್ ಮಾಡಿಬಿಟ್ರೆ ಆ ಕೆಲಸದಿಂದ ತಾವು ಡೈರೆಕ್ಟಾಗಿ ಹೊರಗಡೆ ಬರ್ತೀರಾ. ಡಿಸ್ಪ್ಲೇ ಏನಿರುತ್ತೆ ತಮ್ಮ ಡಿಸ್ಪ್ಲೇಗೆ ಡೈರೆಕ್ಟಾಗಿ ಹೊರಗಡೆ ಬರ್ತದೆ. ಸೊ ಎಸ್ಕೇಪ್ ಕೀ ಏನು ಕೆಲಸ ಮಾಡುತ್ತೆ? ಕ್ರಿಯೆಯೊಂದನ್ನು, ಪ್ರೋಗ್ರಾಮ್ ಒಂದನ್ನು ಎಂಡ್ ಮಾಡುತ್ತೆ. ಎಂಡ್ ಮಾಡುವಂಥ ಕೆಲಸ ಎಸ್ಕೇಪ್ ಕೀ ಮಾಡುತ್ತೆ ಗೆಳೆಯರೆ. ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.